ಬಸವಣ್ಣವರು ಬಸವಣ್ಣವರು ಒಂದು ಪರ್ಟಿಕ್ಯುಲರ್ ಸ್ಟ್ರೀಟ್ನಲ್ಲಿ ವಾಕ್ ಹೋಗ್ತಾ ಇದ್ದಾರೆ ಅವ್ರು ದಿನಾಲು ದಿನಾಲು ಅಲ್ಲಿ ಬಂದು ನಿಂದಿರ್ತಿದ್ದಳು. ಬಸವಣ್ಣವ್ರು ಬರೋದು ನೋಡ್ಕೋಂತ ಮನೆಯೆಲ್ಲ ಕಸ ಗೂಡಿಸಿ ಆ ಕಸ ಏನದ ಕರೆಕ್ಟ್ ಬಸವಣ್ಣವ್ರ ತಲೆ ಮೇಲೆ ಬೀಳುವಂಗೆ ಬಿಡ್ತಿದ್ಲಕ್ಕೆ. ಅವರು ಹಂಗೆ ಸುಮ್ಮ ಹೋಗ್ತಿದ್ರು, ಏನು ಹೇಳ್ತಿದ್ದಿದ್ದಿಲ್ಲ. ಮುಂದೆ ಏನಾತಂದ್ರೆ ಒಂದಿನ ಆ ಕಸ ಬೀಳಿಲ್ಲ, ಆ ಕಸ ಬೀಳಿಲ್ಲ. ಅವ್ರಂದ್ರು ಹೆಣ್ಮಗಳು ಎಲ್ಲರೂ ಊರಿಗೆ ಹೋಗಿರ್ಬೇಕು, ಅದಕ್ಕೆ ಬಿದ್ದಿರ್ಲಿಕ್ಕೆಲ್ಲ ಬಿಡು ಅಂತ ಸುಮ್ಮ ಹೋದ್ರು ಅವತ್ತಿನ ದಿವಸ. ಎರಡನೇ ದಿವಸ ಹೋದ್ರು, ಅವತ್ತು ಕಸ ಬೀಳಿಲ್ಲ. ಮೂರನೇ ದಿವಸ ಅವ್ರು ವಿಚಾರ ಮಾಡಿದರು, ಪಾಪ ಹೆಣ್ಮಗಳಿಗೆ ಏನಾದರೂ ಆಗಿದಾವೇನೋ, ಅದಕ್ಕೆ ಈ ರೀತಿ ಆಗ್ತಾ ಇದೆ ಏನೋ, ನೋಡ್ಬೇಕು ನಾನು ಅಂತೇಳಿ ಅಪ್ಸ್ಟೇರ್ ಹತ್ತಿ ಅವ್ರ ಮನೆ ಒಳಗೆ ಹೋಗಿ ನೋಡ್ತಾರೆ. ಒಂದು ಮನೆಯ ಕಾರ್ನರ್ದಲ್ಲಿ ಕೌದಿ ಹೊತ್ಕೊಂಡು ಪಾಪ ನಡಗ್ತಾ ಮಲಗಿದಾಳೆ ಹೆಣ್ಮಗಳು. ಜ್ವರ, fever, she was running under fever. ಹೋಗಿ ಆಕಿ ಬಾಡಿ ಟಚ್ ಮಾಡ್ತಾರೆ. ಅಮ್ಮ ತಾಯಿ, ದಿನಾಲೂ ನೀನು ನನ್ನ ತಲೆ ಮೇಲೆ ಕಸ ಎಸಿತಿದ್ದಿ, ನನಗೆ ಎಷ್ಟೊಂದು ಆನಂದ, ನಾ ಅದಕ್ಕೆ ಅಡ್ಜಸ್ಟ್ ಆಗಿಬಿಟ್ಟಿದ್ದೆ ನಾನು, ಯಾಕಮ್ಮ ನೀನು ಈ ರೀತಿ ಹಿಂಗೆ ಅಂತಂದಾಗ ಬಿಕ್ಕಿ ಬಿಕ್ಕಿ ಅಳ್ತಾಳಾಕಿ. ಬಿಕ್ಕಿ ಬಿಕ್ಕಿ ಅತ್ತು she become the disciple and follower of Basavanna. ಇದನ್ನು ಬರೀತಾರೆ. ಆ ಮನುಷ್ಯಂದು ನೋಡಿ ತಾಳ್ಮೆ ಅಂತಕ್ಕಂಥದ್ದು, ಆ ಮನುಷ್ಯಂದು ಯಾವುದು ಯಾವ ಮಟ್ಟಕ್ಕೆ ಅವ್ರನ್ನ ತಂತು ಅಂತಕ್ಕಂಥದ್ದು.